ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾನೇ ಫೇಮಸ್ ಆಗಿರುವಂತಹ ಒಂದು ಪೆಂಡೆಂಟ್ ಅಂತ ಹೇಳ್ಬೋದು. ಕ್ರೀಮಿಶ್ ಕಲರ್ ಇದೆ. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ವೈಟ್ ಪರ್ಲ್ ಅನ್ನು ಹಾಕಿದ್ದಾರೆ. ಮತ್ತೆ ಸ್ಟೋನ್ಗಳು ನೋಡ್ತಾ ಇರ್ಬೋದು, white and dark pink stone ಅನ್ನು ಹಾಕಿದ್ದಾರೆ. ಆ ಕಡೆ ಈ ಕಡೆ ಪೀಕಾಕ್ಗಳಿಗೆ, ಫೆದರ್ಗಳಿಗೆ ವೈಟ್ ಅಂಡ್ ಪಿಂಕ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಕಮಲ ಮೇಲೆ ಲಕ್ಷ್ಮಿ ಕೂತಿರೋ ತರಹ ಮಾಡಿದ್ದಾರೆ. ಕಲರ್ ಅಂತೂ ಕ್ರೀಮಿಶ್ ಕಲರ್ ಇದೆ, ಸಖತ್ತಾಗಿದೆ. ಮತ್ತು ಬ್ಯಾಕ್ ಸೈಡ್ ನೋಡೋದಾದ್ರೆ ಮಿಡಲಲ್ಲಿ ಒಂದು ಹುಕ್ಕಿದೆ, ಆ ಕಡೆ ಈ ಕಡೆ ಹುಕ್ಕಿದೆ. ತುಂಬ ಫೇಮಸ್ ಪೆಂಡೆಂಟ್ಗಳಲ್ಲಿ ಇದು ಅಂತ ಹೇಳ್ಬೋದು. ಇದನ್ನು ನಾವು ದಸರಾದು ಫೋರ್ತ್ ಡೇ ಆಫರಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಎಲ್ಲ ಸೆಟ್ಗಳ ಜೊತೆಗೆ ಇದನ್ನು ಕೊಡ್ತಾ ಇದ್ದೀವಿ. ನಾನ್ನೂರ ಐವತ್ತು ರೂಪಾಯಿಗೆ ಪೆಂಡೆಂಟ್ ಬರ್ತಿದೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಇದೆಲ್ಲ ಟೂ ಇಯರ್ಸ್ ವಾರಂಟಿ, ಪ್ಯೂರ್ ಕಾಪರಲ್ಲಿ ಆಗಿರುವಂತಹ ಸೆಟ್ಟು. ಸೊ ಕಲರ್ ಶೇಡ್ ಆಗೋದು ಅಥವಾ ಡ್ಯಾಮೇಜ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಏಡಿ ಸ್ಟೋನ್ದು ನಕ್ಲೆಸನ್ನು ತೊಗೊಂಬಂದಿನಿ. ಅದ್ಭುತವಾದಂಥ ನಕ್ಲೆಸು ಸ್ನೇಹಿತರೆ. ಇದೆಲ್ಲನೂ ಏಡಿ ಸ್ಟೋನು. ನೋಡ್ತಾ ಇದ್ದೀರಲ್ಲ, ಮಿರ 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 ಅಂತ ಮಿಂಚ್ತಾ ಇದೆ. ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನಲ್ಲಿದೆ, ಪಿಂಕ್ ಅಲ್ಲ ಸಾರಿ, ಮೆರೂನ್ ಕಲರ್ ಸ್ಟೋನಲ್ಲಿದೆ. ಸಖತ್ತಾಗಿದೆ. ಮತ್ತು ಪರ್ಲ್ಗಳನ್ನು ಹಾಕಿದ್ದಾರೆ ಇಯರಿಂಗ್ಸ್ಗೆ, ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ, ಬೊಂಬಾಟಾಗಿದೆ ಅಲ್ಲ. ಇದನ್ನು ಒಂದೇ ಸೈಡ್ ಹಾಕೋಬೇಕು ಅಂತ ಏನಿಲ್ಲ, ಎರಡೂ ಸೈಡ್ ಹಾಕೋಬೋದು. ಇದೆಲ್ಲದಕ್ಕೂ ಎರಡು ವರ್ಷ ವಾರಂಟಿ ಇರುತ್ತೆ ಸ್ನೇಹಿತರೆ. ಇವತ್ತು ದಸರಾ ಆಫರಲ್ಲಿ ಫೋರ್ತ್ ಡೇ ಅಂದರೆ ನವರಾತ್ರಿಯ ನಾಲ್ಕನೇ ದಿನ ಆಗಿರೋದ್ರಿಂದ ಈ ದಿನವನ್ನು ನಾವು ನಾನ್ನೂರು ಫೋರ್ ಫಿಫ್ಟಿ ಡೇ ಅಂತಲೇ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಎಲ್ಲ ನೆಕ್ಲೆಸ್ಗಳು ಇವತ್ತು ತೋರಿಸ್ತಾ ಇರೋದನ್ನ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀನಿ. ಇದನ್ನೆಲ್ಲ ಒಂದೇ ದಿವಸದ ಆಫರ್, ಒನ್ ಡೇ ಆಫರ್ ಅಂತ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಈ ಥರ ಆಫರ್ಗಳು ಪ್ರತಿ ದಿವಸ ಸಿಗೋದಿಲ್ಲ. ಸಿಕ್ಕಿದಾಗ ಪಟ್ ಅಂತ ಪರ್ಚೇಸ್ ಮಾಡಬೇಕು. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಇದೆ, ನೋಡ್ತಾ ಇದ್ದೀರಲ್ಲ, ಸ್ಟೋನ್ ಇಯರಿಂಗ್ಸೇ, ಪುಷಪ್ ಇದೆ. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ನವರಾತ್ರಿಯ ನಾಲ್ಕನೇ ದಿನ. ಸೊ ಹಾಗಾಗಿ ನಾಲ್ಕನೇ ದಿವಸ ಒಂದು ಅದ್ಭುತವಾದಂಥ ಫೋರ್ ಫಿಫ್ಟಿ ಆಫರನ್ನು ತೊಗೊಬಂದಿದ್ದೀವಿ. ಇವತ್ತು ತೋರಿಸುವಂಥ ಎಲ್ಲ ಸೆಟ್ಗಳನ್ನು ಕೂಡ ಜಸ್ಟ್ ನಾನ್ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಅದ್ಭುತವಾದಂಥ ಆಫರ್ ಸ್ನೇಹಿತರೆ, ಮಿಸ್ ಮಾಡ್ಕೊಳ್ಳದೆ ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಇದು ವರ್ಷಕ್ಕೊಂದ್ಸರಿ ಮಾತ್ರ ಬರುವಂಥ ಆಫರ್ಗಳು. ಸೊ ನೋಡ್ತಾ ಇದ್ದೀರಲ್ಲ, ಇದಂತೂ ನವರತ್ನ ನಕ್ಲೆಸ್ಸು, ಲಕ್ಷ್ಮೀ ವಿತ್ ನವರತ್ನ. ಇದಂತೂ ತುಂಬ ಅಂದರೆ ತುಂಬಾ ಫೇಮಸ್ ಒಂದು ನಕ್ಲೆಸ್ ಅಂತ ಹೇಳ್ಬೋದು. ಅನುಪಮ ಅವರಂತೂ ಇದನ್ನು ಹಾಕ್ಕೊಂಡು ವೇರ್ ಮಾಡಿ ಸ್ಯಾರಿ ಮೇಲೆ ವಿಡಿಯೋ ಮಾಡಿದರು. ಅದೆಂತಹ ಒಂದು ಸೇಲ್ಸ್ ಬಂತು ಅಂದರೆ ಅದ್ಭುತವಾದಂಥ ಸೇಲ್ಸು ಮತ್ತು ತುಂಬಾ ಕ್ಯೂಟ್ ಆಗಿರುವಂಥ ಸೆಟ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ನೋಡ್ತಾ ಇದ್ದೀರಲ್ಲ, ಲಕ್ಷ್ಮೀ ಪರ್ಲು ಮತ್ತು ಸ್ಟೋನ್ಗಳು ಮತ್ತು ಪರ್ಲು ಇದೇ ತರಹ ಇದೆ. ಸುಮಾರಷ್ಟು ಸ್ಟೋನ್ಗಳನ್ನು ಹಾಕಿದ್ದಾರೆ, ಸಖತ್ತಾಗಿದೆ ಸ್ನೇಹಿತರೆ. ಅದಕ್ಕೆ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ, ಪುಷಪ್ ಟೈಪ್ ಇದೆ. ಇದೆಲ್ಲ ಟೂ ಇಯರ್ಸ್ ವಾರಂಟಿ ಸ್ನೇಹಿತರೆ. Copper based set, colour shade ಆಗೋದು ಅಥವಾ ಡ್ಯಾಮೇಜ್ ಆಗುವಂತಹ ಎಕ್ಸಾಂಪಲ್ಸೇ ಇಲ್ಲ. ಮತ್ತು ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. One day offer just four fifty. ಮತ್ತು ನಮ್ಮ ವೆಬ್ಸೈಟಲ್ಲಿ ಆ್ಯಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನಾವು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಟೂ ಗ್ರಾಮ್ ಗೋಲ್ಡ್ ಚೋಕರ್ನ ತೊಗೊಬಂದಿನಿ. ಸಖತ್ತಾಗಿದೆ. ಇದಕ್ಕೆ ತಿರುಪತಿ ಸೆಟ್ ಅಂತಾರೆ, ನಾಮದ್ ಸೆಟ್ ಅಂತಾರೆ, ಒ- ಒಬ್ಬೊಬ್ರು ಒಂದೊಂದು ಹೆಸರಲ್ಲಿ ಕರೀತಾರೆ. ನೋಡ್ತಾ ಇರ್ಬೋದು, ಪಟ್ಟಿ ಚೈನ್ ಅಂತೂ ಸಖತ್ತಾಗಿದೆ. ಇದಕ್ಕೆ ಫಸ್ಟ್ ಸ್ಟಾರ್ಟಿಂಗು ಬಂದು ಚಕ್ರ ಕೊಟ್ಟಿದ್ದಾರೆ, ಆನಂತರ ತಿರುಪತಿಯ ನಾಮವನ್ನು ಕೊಟ್ಟಿದ್ದಾರೆ, ಆ ನಂತರ ಬಂದು ಶಂಕು ಕೊಟ್ಟಿದ್ದಾರೆ. ಸಖತ್ತಾಗಿದೆ ಚೋಕರು. ಫುಲ್ಲು ಸ್ಟೋನಲ್ಲೇ ಮಾಡಿದ್ದಾರೆ, ಬೊಂಬಾಟ ಇದೆ. ಮತ್ತು ಇದಕ್ಕೆ ಚಕ್ರ ಟೈಪ್ದೇ ಒಂದು ಇಯರಿಂಗ್ಸ್ನ ಕೊಟ್ಟಿದ್ದಾರೆ. ಇದು ತುಂಬ ಅಂದರೆ ತುಂಬ ಫೇಮಸ್ ಚೋಕರ್ ಅಂತ ಹೇಳ್ಬೋದು. ಸಾಕಷ್ಟು ಫೇಮಸ್ ಚೋಕರ್ ಇದು. ಸೊ ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರಾನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇವತ್ತು ದಸರಾದ ನಾಲ್ಕನೇ ದಿನ. ಸೊ ಹಾಗಾಗಿ ಇವತ್ತನ್ನ ಒಂದು ಡೇನ ಫೋರ್ ಫಿಫ್ಟಿ ಡೇ ಅಂತಲೇ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ತೋರಿಸುವಂಥ ಎಲ್ಲ ಒಂದು ಸೆಟ್ಗಳನ್ನು ಕೂಡ ನಾನ್ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಯಾಕೆಂದರೆ ಇವತ್ತಿನ ಆಫರ್ಗಳು ಯಾವ ಥರ ಇದೆ ಅಂದರೆ ಸ್ಟಾಕ್ ಉಳಿಯೋದೇ ಡೌಟು, ಅಷ್ಟು ಚೆನ್ನಾಗಿದೆ. ಇವೆಲ್ಲ ತುಂಬಾ ಕಾಸ್ಟ್ಲಿ ಸೆಟ್ಟು. ನೀವೆಲ್ಲ ಸಾಕಷ್ಟು ಸಾರಿ ನಮ್ಮ ವಿಡಿಯೋಗಳಲ್ಲೇ ನೋಡಿದ್ದೀರಾ. ನಾನ್ನೂರೈವತ್ತಕ್ಕೆ ಎರಡು ವರ್ಷ ಗ್ಯಾರಂಟಿದು, ಅದು ಕೂಡ ಕಾಪರ್ ಬೇಸ್ಡ್ ಸೆಟ್ಟು, ಸ್ಟೋನ್ ಒಂದು ಕೊಡ್ತಾ ಇದ್ರೆ ಯಾಕೆ ಬಿಡ್ಬೇಕು ಹೇಳಿ? ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಟೂ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಇವತ್ತು ದಸರಾದ ನಾಲ್ಕನೇ ದಿನ. ಸೊ ಹಾಗಾಗಿ ನಾಲ್ಕನೇ ದಿನವನ್ನ ಫೋರ್ ಫಿಫ್ಟಿ ಡೇ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಸಖತ್ತಾಗಿರುವಂಥ ನೆಕ್ಲೆಸ್, ಇಯರಿಂಗ್ಸ್ನ ತೋರಿಸ್ತಾ ಇದ್ದೀವಿ. ಇವತ್ತೆಲ್ಲಾನು ಆಫರಲ್ಲಿ ಕೊಡ್ತಾ ಇದ್ದೀವಿ ಜಸ್ಟ್ ಫೋರ್ ಫಿಫ್ಟಿಗೆ. ಇವತ್ತು ಕೊಡ್ತಾ ಇರೋದಂತೂ ನವರತ್ನ ಒಂದು ನೆಕ್ಲೆಸ್ ಅಂತ ಹೇಳ್ಬೋದು. ಒಂಬತ್ತು ರೀತಿಯಾದಂತಹ ಒಂದು ಸ್ಟೋನ್ಗಳನ್ನು ಹಾಕಿದಾರಂತೆ ಇದರಲ್ಲಿ. ಹವಳ ಇದೆ, ವೈಟ್ ಇದೆ, ಪರ್ಲ್ ಇದೆ, ಬ್ಲ್ಯಾಕ್ ಇದೆ, ಬ್ಲೂ ಇದೆ, ಲೈಟ್ ಗ್ರೀನ್ ಇದೆ, ಮತ್ತು ಲೈಟ್ ಯೆಲ್ಲೋ ಇದೆ, ಲೈಟ್ ಪಿಂಕ್ ಇದೆ. ಸಾಕಷ್ಟು ಸ್ಟೋನ್ಗಳಿದ್ದಾವೆ. ವೈಟ್ ಸ್ಟೋನು ಇದೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಆ್ಯಕ್ಚುಯಲ್ ರೇಟ್ ಕಾಸ್ಟ್ಲಿ ಇದೆ. ಇವತ್ತು ಆಫರಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ವಿತ್ ಇಯರಿಂಗ್ಸ್ ಬರ್ತಾ ಇದೆ, ಇಯರಿಂಗ್ಸ್ ಪುಷ್ ಅಪ್ ಟೈಪು. ಇದೆಲ್ಲ ಕಾಪರ್ ಬೇಸ್ಡ್ ಸೆಟ್ಟು ಸ್ನೇಹಿತರೆ. ಕಲರ್ ಶೇಡ್ ಆಗೋದು ಮತ್ತು ಕಟ್ ಆಗುವಂಥ ಚಾನ್ಸಸ್ ಇಲ್ಲ. ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಈ ಆಫರ್ಗಳೆಲ್ಲ ಒನ್ ಡೇ ಆಫರ್ಗಳು. ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂತಹ ಒನ್ ಗ್ರಾಮ್ ಗೋಲ್ಡ್ ಏಡಿ ಸ್ಟೋನ್ದು ಇಯರಿಂಗ್ಸ್ನ ತೊಗೊಂಬಂದಿನಿ. ಎಷ್ಟು ಅದ್ಭುತವಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು, ಬೊಂಬಾಟ್ ಆಗಿದೆ. ಕೆಳಗಡೆ ಬಂದು ಸ್ಟೋನ್ ಜುಮ್ಕಗಳನ್ನು ಹಾಕಿದ್ದಾರೆ ವಿತ್ ಪರ್ಲು. ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಡಾರ್ಕ್ ಪಿಂಕು, ಡಾರ್ಕ್ ಗ್ರೀನು ಮತ್ತು ಡಾರ್ಕ್ ವೈಟ್ ಸ್ಟೋನಲ್ಲಿ ಹಾಕಿದ್ದಾರೆ. ಕಿವಿಗಂತೂ ಸಖತ್ತಾಗಿ ಕಾಣಿಸುತ್ತೆ ಹಾಕೊಂಡವ್ರಿಗೆ.
ಇವತ್ತು ದಸರಾ ಹಬ್ಬದ ನಾಲ್ಕನೇ ದಿನ. ಎಸ್, ಸೊ ಹಾಗಾಗಿ ಇವತ್ತಿನ ದಿನವನ್ನು ನಾವು ಫೋರ್ ಫಿಫ್ಟಿ ಡೇ ಅಂತಲೇ ಆಚರಣೆ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ತೋರಿಸುವಂಥ ಎಲ್ಲ ಈ ಒಂದು ಸೆಟ್ಗಳನ್ನು ಕೂಡ ನಾನ್ನೂರೈವತ್ತು ರೂಪಾಯಿ ಕೊಡ್ತಾ ಇದ್ದೀವಿ. ಇದನ್ನು ಅಷ್ಟೇ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಟೂ ಇಯರ್ಸ್ ವಾರಂಟಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಲೈಟಿನ ಬೆಳಕಿಗೆ ಮಿರಮಿರ ಅಂತ ಮಿಂಚ್ತಾ ಇದೆ. ತುಂಬ ರೇರ್ ಕಲೆಕ್ಷನ್ಗಳು ಈ ಥರ ಬರೋದು. ನೋಡಿ, ಬ್ಯಾಕ್ ಸೈಡು ತಿರುಪ ಅಲ್ಲ, ಪುಷಪ್ ಟೈಪು. ಇವೆಲ್ಲನೂ ಕಾಪರ್ ಬೇಸ್ಡ್ ಸೆಟ್ಟು. ಸೊ ಹಾಗಾಗಿ ಎರಡು ವರ್ಷ ವಾರಂಟಿ ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಅದ್ಭುತವಾದಂಥ ಟೂ ಗ್ರಾಮ್ ಗೋಲ್ಡ್ ಮ್ಯಾಟ್ ಪಾಲಿಶ್ದು ಒಂದು ನಕ್ಲೆಸ್ ವಿತ್ ಜುಮ್ಕಾನ ತಗೊಬಂದಿದ್ದೀನಿ. ನೆನಪಲ್ಲಿರಲಿ ಸ್ನೇಹಿತರೆ, ಇದು ಇಯರಿಂಗ್ಸ್ ಅಲ್ಲ, ಜುಮ್ಕಾ. ಇವತ್ತೆಲ್ಲ ನಿಮಗೆಲ್ಲ ಗೊತ್ತಿರೋ ಹಾಗೇನೇ ಇವತ್ತು ದಸರಾದ ನಾಲ್ಕನೇ ದಿನ, ಅಂದರೆ ನವರಾತ್ರಿಯ ನಾಲ್ಕನೇ ದಿವಸವನ್ನು ನಾವು ಫೋರ್ ಫಿಫ್ಟಿ ಡೇ ಅಂತ ಆಚರಣೆ ಮಾಡ್ತಿದ್ದೀವಿ. ಇವತ್ತು ತೋರಿಸುವಂಥ ಜ್ಯುವೆಲ್ರಿಗಳೆಲ್ಲ ನಾನ್ನೂರೈವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದಂತೂ ಅದ್ಭುತವಾದಂತಹ ನೆಕ್ಲೆಸ್ ಸ್ನೇಹಿತರೆ. ಇದರ ಒರಿಜಿನಲ್ ರೇಟ್ ಬಂದು ಆರುನೂರ ಐವತ್ತು ರೂಪಾಯಿ ಇತ್ತು. ಇವತ್ತು ಆಫರಲ್ಲಿ ಜಸ್ಟ್ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ವಿ. ನೋಡ್ತಾ ಇದ್ರಲ್ಲ, ಎಷ್ಟು ಅದ್ಭುತವಾಗಿದೆ. ಮ್ಯಾಟ್ ಪಾಲಿಶ್ ಇದೆ, ಡಿಟೋ ಚಿನ್ನ ಥರ ಕಾಣಿಸುತ್ತೆ. ಕೆಳಗಡೆ ಪರ್ಲ್ಗಳನ್ನು ಹಾಕಿದ್ದಾರೆ ಮತ್ತು ಹೆವಿ ಕ್ವಾಲಿಟಿ ಸ್ಟೋನ್ಗಳನ್ನು ಹಾಕಿದ್ದಾರೆ. ಒಂದು ವೈಟು, ಒಂದು ಡಾರ್ಕ್ ಪಿಂಕು, ಒಂದು ಗ್ರೀನು. ಅದ್ರ ಮೇಲ್ಗಡೆ ಪ್ರಭಾವಳಿಯನ್ನು ಹಾಕಿ ಕಮಲದ ಮೇಲೆ ಲಕ್ಷ್ಮಿ ಕೂತಿರೋ ತರಹ ಮಾಡಿದ್ದಾರೆ. ಇದರಲ್ಲಿ ವರ್ಕ್ಮೆನ್ಶಿಪ್ಪನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ಅದ್ರ ಮೇಲ್ಗಡೆ ಒಂದು ಪೆಂಡೆಂಟ್ ಹಾಕಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಸ್ಟೋನ್ಗಳು ಎಲ್ಲ ರೀತಿಯಾದಂಥ ಸ್ಟೋನ್ಗಳನ್ನು ಹಾಕಿದ್ದಾರೆ. ಎಸ್ ಸ್ನೇಹಿತರೆ, ಈ ಪೆಂಡೆಂಟು ರಿಮೂವೇಬಲ್ಲು. ಚೈನ್ ಬಗ್ಗೆ ಅಂತೂ ಕೇಳೋಂಗೆ ಇಲ್ಲ, ನಮ್ಮ ಹತ್ರ ಸಿಗೋದೆಲ್ಲ ಹೆವಿ ಕ್ವಾಲಿಟಿ ಚೈನು. ಮತ್ತು ಜುಮ್ಕಾ ಬಂದಿದೆ ಇದಕ್ಕೆ, ಪರ್ಲ್ ಹಾಕಿದ್ದಾರೆ ಕೆಳಗಡೆ, ಮೇಲ್ಗಡೆ ಒಂದೇ ಒಂದು ಪಿಂಕ್ ಸ್ಟೋನ್ ಹಾಕಿ ಲಕ್ಷ್ಮಿಯನ್ನು ಹಾಕಿದ್ದಾರೆ. ಮತ್ತು ಇದೆಲ್ಲ ಪುಷಪ್ ಟೈಪು. ಮತ್ತು ಬ್ಯಾಕ್ ಸೈಡ್ಗೆ ದಾರನ ಅಥವಾ ಚೈನ್ ನಾವು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಾನ್ನೂರೈವತ್ತು ರೂಪಾಯಿಗೆ ಎರಡು ವರ್ಷ ವಾರಂಟಿ ಇರುವಂತಹ ಮ್ಯಾಟ್ ಪಾಲಿಶ್ದು ರಿಮೂವೇಬಲ್ ಪೆಂಡೆಂಟ್ ಇರುವಂತಹ ನೆಕ್ಲೆಸ್ ಸಿಗ್ತಾ ಇದೆ. ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಶಾರ್ಟ್ ನೆಕ್ಲೆಸ್ನ ತಗೊಂಡಿನಿ. ಸಖತ್ತಾಗಿದೆ ಸ್ನೇಹಿತರೆ. ಇದಂತೂ ಇತ್ತೀಚೆಗೆ ಟ್ರೆಂಡ್ ಇರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಲಕ್ಷ್ಮಿ ಇದೆ, ಅದಕ್ಕೆ ಬ್ಯಾಕ್ ಸೈಡ್ಗೆ ನೋಡ್ತಾ ಇದ್ದೀರಲ್ಲ, ಒಂದು ಮಿಂಟ್ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ಇದಕ್ಕೆ ಮಿಂಟ್ ಪಿಂಕ್ ಸ್ಟೋನನ್ನು ಕೊಟ್ಟಿದ್ದಾರೆ. ಅದ್ಭುತವಾಗಿದೆ. ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ನಂತರ ಕೆಳಗಡೆ ಪರ್ಲನ್ನು ಹಾಕಿದ್ದಾರೆ. ಪೆಂಡೆಂಟ್ ರಿಮೂವೇಬಲ್ಲು ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ರಿಮೂವ್ ಮಾಡಿ ಬೇರೆದು ಕೂಡ ಹಾಕೋಬೋದು. ಇನ್ನು ಚೈನ್ ಅಂತೂ ಅದ್ಭುತವಾಗಿದೆ. ಇದು ಟೂ ಗ್ರಾಮ್ ಗೋಲ್ಡಲ್ಲಿದೆ, ಸಖತ್ತಾಗಿದೆ. ಏಯ್ಟೀನ್ ಇಂಚಸ್ ಬರುತ್ತೆ. ನೀವು ಬೇಕಂದರೆ ಎಕ್ಸ್ಟ್ರಾ ದಾರನ ಹಾಕ್ಕೊಂಡು ಲೆಂತ್ ಕೂಡ ಮಾಡ್ಕೋಬೋದು, ಟ್ವೆಂಟಿ ಫೋರ್ ಇಂಚಸ್ ಕೂಡ ಮಾಡ್ಕೋಬೋದು.
ಅದ್ಭುತವಾಗಿದೆ ಸ್ನೇಹಿತರೆ, ಇತ್ತೀಚೆಗಿನ ಟ್ರೆಂಡ್ ಅಂತ ಹೇಳ್ಬೋದು. ಇವತ್ತು ನವರಾತ್ರಿಯ ನಾಲ್ಕನೇ ದಿವಸ. ಸೊ ಹಾಗಾಗಿ ಇದನ್ನು ನಾವು ಫೋರ್ ಫಿಫ್ಟಿ ಡೇ ಅಂತಲೇ ಆಚರಣೆ ಮಾಡ್ತಾ ಇದ್ದೀರಿ. ನಾನ್ನೂರ ಐವತ್ತು ಇವತ್ತಿನ ಒಂದು ಹಾಕುವಂಥ ಸೆಟ್ಗಳೆಲ್ಲ ನಾನ್ನೂರ ಐವತ್ತಿಗೆ ಕೊಡ್ತಾ ಇದ್ದೀವಿ. ಇದು ಒಂದು ಸೆಟ್ ಅಲ್ಲ ಸ್ನೇಹಿತರೆ, ಒಂದು ಸೆಟ್ಟೇ ನೀವು ನೋಡಿರ್ಬೋದು ತ್ರೀ ಹಂಡ್ರೆಡ್ ರುಪೀಸ್ ಇದೆ. ಇದನ್ನು ಎರಡು ಸೆಟ್ನ ಫೋರ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಎರಡು ಸೆಟ್ಟು ಸಖತ್ತಾಗಿದೆ ಅಲ್ಲ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇದೆಲ್ಲ ಟೂ ಇಯರ್ಸ್ ವಾರಂಟಿ ಇದೆ. ಚೈನ್ ನೋಡ್ತಾ ಇದ್ದೀರಲ್ಲ, ಬರೀ ಚೈನ್ ತೊಗೊಂಡ್ರೆ ನಿಮಗೆ ಕಡಿಮೆ ಅಂದ್ರೂ ಮುನ್ನೂರೈವತ್ತು ರೂಪಾಯಿ ಆಗುತ್ತೆ. ಇಂಥ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಪಟಾಪಟ್ ಅಂತ ಪರ್ಚೇಸ್ ಮಾಡಿ. ತುಂಬಾ ಲಿಮಿಟೆಡ್ ಸ್ಟಾಕ್ ಇದೆ, ಯಾಕೆಂದರೆ ಆಫರ್ಗಳು ಏನಿರ್ತದೆ ಅವಾಗ ತೊಗೊಂಬಿಟ್ರೇ ಒಳ್ಳೆಯದು.